ಹಾಯ್, ನಮಸ್ಕಾರ. ಸೆಪ್ಟೆಂಬರ್ ಐದನೇ ತಾರೀಕು ಆ, ಏಳುಮಲೈ ಚಿತ್ರ ಬಿಡುಗಡೆ ಆಯಿತು. ಇವತ್ತೊಂದು ಸೆಲೆಬ್ರಿಟಿ ಶೋ ಅಲ್ಲಿ ಈ ಚಿತ್ರ ನೋಡುವಂಥ ಒಂದು ಅವಕಾಶ ನನಗೆ ಸಿಕ್ತು. ಕನ್ನಡದಲ್ಲಿ ಇತ್ತೀಚೆಗೆ ಬಂದಂಥ ಲೇಯರ್ಡ್ ಪಿಕ್ಚರ್ಸ್, ಅಂದರೆ ಒಂದು ಐದಾರು ಲೇಯರ್ಸಲ್ಲಿ ಕತೆ ಹೇಳುವಂಥದ್ದು, ಈ ಥರ ಚಿತ್ರನ ನಮ್ಮ ಕನ್ನಡದಲ್ಲಿ ನಾನು ನೋಡ್ತಾ ಇರೋದು ಮೊದಲನೇ ಬಾರಿ. ಇದನ್ನು ನಾನು ತಮಿಳಲ್ಲಿ ವಿಚಾರಣೆ ಅಂತ ಒಂದು ಪಿಕ್ಚರ್ ನೋಡಿದ್ದೆ, ಬಟ್ ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ. ಬಟ್ ಅದೇ ರೀತಿಯಾದಂಥ ಒಂದು ಟೆನ್ಷನ್. ಎರಡನೇ ಚಿತ್ರದಲ್ಲೇ ರಾಣಾ ತುಂಬ ಅದ್ಭುತವಾಗಿ ಮನಸ್ಸು ಗೆಲ್ತಾರೆ. ಮತ್ತು ಆ ಹೀರೋಯಿನ್ ಅವ್ರ ಹೆಸರು ಗೊತ್ತಿಲ್ಲ, ಸಾರಿ, ಅವರು ಕೂಡ ತುಂಬ ನೈಜವಾಗಿ ನಟನೆ ಮಾಡಿದ್ದಾರೆ. ಮತ್ತು ಇಲ್ಲಿ ಒಂದು ನೋಯಿಂಗ್ಲಿ ಅನ್ನೋಯಿಂಗ್ಲಿ ವೀರಪ್ಪನ್ ಕಾರ್ಯಾಚರಣೆನ ಇಲ್ಲಿ ಕ್ಲೈಮ್ಯಾಕ್ಸ್ಗೆ ಲಿಂಕ್ ಮಾಡಿರೋದು ತುಂಬ ಅದ್ಭುತವಾಗಿದೆ. ಎಸ್ಪೆಷಲಿ ಆ ಸಾಂಗು, ನಮ್ಮ ಮಲೆ ಮಹದೇಶ್ವರನ ಸಾಂಗು ಕೇಳಿದಾಗ ರೋಮಾಂಚನ ಆಗುತ್ತೆ, ಗೂಸ್ ಬಂಪ್ಸ್ ಬರುತ್ತೆ. ಈ ಚಿತ್ರನ ಎಲ್ಲರೂ ಖಂಡಿತವಾಗಿ ಆಲ್ರೆಡಿ ಮೆಚ್ಕೊಂಡಿದ್ದಾರೆ, ಇನ್ನೂ ಹೆಚ್ಚು ಹೆಚ್ಚು ಮೆಚ್ಕೋತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಈ ಥರ ಒಳ್ಳೆ ಚಿತ್ರ ಕೊಟ್ಟಿರೋಂಥ ತರುಣ್ ಸುಧೀರ್ ಅವರು ಮತ್ತು ಅಟ್ಲಾಂಟಾ ನಾಗೇಂದ್ರ ಅವರು ಭಾಳಷ್ಟು ಸದಾ ಸದಾಭಿರುಚಿಯ ಪಿಕ್ಚರ್ಗಳನ್ನೇ ಮಾಡ್ತಿರ್ತಾರೆ. ಅವ್ರಿಗೆ ಆಲ್ the best. ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ. Thank you.